ನಮಸ್ಕಾರ ಸ್ನೇಹಿತರೆ, ನೀವು ಮಾಡುವ ಕರ್ಮ ನಿಮ್ಮನ್ನೇ ಹುಡುಕಿಕೊಂಡು ಬರುತ್ತೆ. ಆದ್ದರಿಂದ ಯಾರಿಗೂ ಮೋಸ ಮಾಡಬೇಡಿ. ಸಾವು ಪ್ರತಿಯೊಬ್ಬರಿಗೂ ಕಟ್ಟಿಟ್ಟ ಬುತ್ತಿ. ಆದ್ದರಿಂದ ಸಾಯುವ ಮುನ್ನ ಖುಷಿಯಿಂದ ಬದುಕಿ. ಎಲ್ಲದರಲ್ಲೂ ಎಲ್ಲವೂ ಇರೋದಿಲ್ಲ, ನಿರೀಕ್ಷಿಸಲು ಆಗದು. ಒರಟಾದ ವಜ್ರಕ್ಕೆ ಸುವಾಸನೆ ಇಲ್ಲ, ಆದರೆ ಸೌಂದರ್ಯವಿದೆ, ಆಯುಷ್ಯವಿದೆ. ಮೃದುವಾದ ಮಲ್ಲಿಗೆಗೆ ಆಯುಷ್ಯವಿಲ್ಲ, ಆದರೆ ಸುವಾಸನೆ ಇದೆ, ಆಕರ್ಷಣೆ ಇದೆ. ಇದ್ದುದರಲ್ಲೇ ತೃಪ್ತಿ ಇರಲಿ. ಮುಗ್ಧತೆಯ ಮುಂದೆ ನಿಮ್ಮ ಬುದ್ಧಿವಂತಿಕೆ, ಪ್ರತಿಭೆ ತೋರಿಸಬೇಡಿ. ಯಾಕೆಂದರೆ ಮುಗ್ಧತೆ ಹಿಂದೆ ಆ ಭಗವಂತನೇ ನಿಂತಿರುತ್ತಾನೆ. ಯಾವ ವ್ಯಕ್ತಿಯ ಹತ್ತಿರ ತಾಳ್ಮೆ ಎಂಬ ತಾಕತ್ತಿದೆಯೋ ಅಂತಹ ವ್ಯಕ್ತಿ ಜೊತೆ ಪ್ರತಿಸ್ಪರ್ಧಿಸುವುದು ತುಂಬ ಕಷ್ಟ. ನೀವು ಕಳೆದುಕೊಂಡಿದ್ದರ ಬಗ್ಗೆ ಯೋಚಿಸಿ ದುಃಖ ಪಡುತ್ತಿರುವಾಗಲೇ ಭಗವಂತ ನೀವು ಕಳೆದುಕೊಂಡಿದ್ದನ್ನು ಮರೆಸಲು ಉತ್ತಮವಾಗಿದ್ದನ್ನು ಕೊಟ್ಟೇ ಕೊಡುತ್ತಾನೆ. ತಾಳ್ಮೆ ಇರಲಿ, ಅವನ ಮೇಲೆ ನಂಬಿಕೆ ಇರಲಿ. ಭಗವಂತ ಯಾವ ತೀರ್ಪನ್ನು ನೀಡುವುದಿಲ್ಲ, ಬದಲಾಗಿ ನಿನ್ನಿಂದ ಮಾಡಲ್ಪಟ್ಟ ಕರ್ಮಗಳೇ ಅಂತಿಮ ತೀರ್ಪನ್ನು ನೀಡುತ್ತೆ. ತಾಳ್ಮೆ ಹೇಗಿರಬೇಕೆಂದರೆ ಬೇರೆಯವರು ನಿಮಗೆ ಅವಮಾನ ಮಾಡಿ ತಪ್ಪು ಮಾಡಿದ್ದನೆಂಬ ಪಶ್ಚಾತ್ತಾಪ ಪಡುವ ಹಾಗಿರಬೇಕು. ಇತರರನ್ನು ದೂಷಿಸುವ ಮೊದಲು ನಿಮ್ಮನ್ನು ನೀವು ಸರಿಪಡಿಸಿಕೊಳ್ಳಲು ಪ್ರಾರಂಭಿಸಿದಾಗ ನಿಜವಾದ ಬೆಳವಣಿಗೆ ಪ್ರಾರಂಭವಾಗುತ್ತೆ. ಕುದಿಯುವ ನೀರಿನಲ್ಲಿ ನೆರಳು ಹೇಗೆ ಕಾಣಿಸುವುದಿಲ್ಲವೋ ಅದೇ ರೀತಿಯಲ್ಲಿ ತೊಂದರೆಗೊಳಗಾದಾಗ ಮನಸ್ಸಿನಲ್ಲಿ ಪರಿಹಾರಗಳು ಗೋಚರಿಸುವುದಿಲ್ಲ. ಶಾಂತವಾಗಿರಿ ಮತ್ತು ಧೈರ್ಯದಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ನೀವು ಕಂಡುಕೊಳ್ಳುತ್ತೀರಿ. ಕಷ್ಟದ ಸಮಯವನ್ನು ಕೂಡ ನೀನು ಸಂತೋಷದಿಂದ ವಿವರಿಸುವ ಸಮಯ ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿ ಬಂದೇ ಬರುತ್ತೆ. ಪೂರ್ಣ ಜಗತ್ತನ್ನು ಗೆಲ್ಲಬಹುದು ಆ ಸಂಸ್ಕಾರ ಹೊಂದಿದ್ದರೆ, ಗೆದ್ದ ಜಗತ್ತನ್ನೇ ಕಳೆದುಕೊಳ್ಳಬಹುದು ಅಹಂಕಾರ ಹೊಂದಿದ್ದರೆ. ಎಲ್ಲರ ಜೊತೆಯಲ್ಲಿರುವ, ಎಲ್ಲರಂತೆ ನಗುತ್ತಲಿರುವ, ಅಷ್ಟು ಬಿಟ್ಟರೆ ಎಲ್ಲರೂ ನಮ್ಮವರೆಂದು ಹೆಮ್ಮೆ ಪಡಬೇಡ. ನಟನೆಯಿಂದ ಕೂಡಿದ ಮನುಷ್ಯನ ಪ್ರೇಮ ವಿಷಕ್ಕಿಂತ ಅಪಾಯಕಾರಿ ಎಂದು ಮರೆಯಬೇಡ. ಕುಟುಂಬ ಸದಸ್ಯರು ಶತ್ರುಗಳಂತೆ ಕಾಣಿಸಿಕೊಳ್ಳಲು ಪ್ರಾರಂಭಿಸಿದಾಗ ಮತ್ತು ಅಪರಿಚಿತರು ನಿಮ್ಮ ಸ್ವಂತದವರಂತೆ ಕಾಣಿಸಿಕೊಳ್ಳಲು ಪ್ರಾರಂಭಿಸಿದಾಗ ವಿನಾಶ ಸಮಯ ಹತ್ರದಲ್ಲಿದೆ ಎಂದರ್ಥ. ಬಯಸಿದ್ದೆಲ್ಲ ನಿನಗೆ ಸಿಗೋದಿಲ್ಲ. ನಿನಗೆ ಏನು ಸಿಗಬೇಕು ಅದು ಮಾತ್ರ ನಿನಗೆ ಸಿಗುತ್ತೆ, ಅದು ನೆನಪಿರಲಿ. ನನಗೆ ಯಾರೂ ಇಲ್ಲ ಎಂದು ನೊಂದು ಬದುಕುವುದು ಜೀವನವಲ್ಲ. ನನಗೆ ನಾನೇ ಇದ್ದ ಮೇಲೆ ಇನ್ಯಾರು ಬೇಕು ಎಂದು ಛಲದಿಂದ ಬದುಕುವುದೇ ನಿಜವಾದ ಜೀವನ. ಅದೇ ಅದ್ಭುತವಾದ ಜೀವನ. ಪರರನ್ನು ನಿಂದಿಸಿ ಪರಮ ಪಾಪಿ ಆಗಬೇಡ. ಪರರಿಗೆ ಉಪಕಾರ ಮಾಡಿ ಪರಮಾತ್ಮನ ಪ್ರೀತಿಗೆ ಪಾತ್ರನಾಗು. ಧನ್ಯವಾದಗಳು ಸ್ನೇಹಿತರೆ.